ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಬಸವನ ಪರಮ ಸುಜ್ಞಾನದಿಂದ ಮೂರ್ತಿವೆತ್ತಿಳೆಯ ಶಿವ ಶರಣರಂತಃಕರಣ ಭವನಗಳೊಳಗೆ ವಿಸ್ಫುರಿಸುವ ಮಹಾಜ್ಯೋತಿ ಚನ್ನಬಸವೇಶ್ವರರ ಚರಣಾಂಬುಜಕ್ಕೆ ಶರಣು ಶರಣಾರ್ಥಿಗಳು. ಶಿವತತ್ವ ಚಿಂತಾಮಣಿ ಕೃತಿಯಲ್ಲಿ ಲಕ್ಕಣ ದಂಡೇಶನು ಹೇಳಿರ್ತಕ್ಕಂತಹ ನುಡಿಗಳು ಇವು. ಸುರಧೇನುವಿನಿಂದ ಅಮೃತತ್ವ ರೂಪ ಕ್ಷೀರ, ಅಮೃತತ್ವದಿಂದ ಸ್ವಾಧು, ಪುಷ್ಪದಿಂದ ಪರಿಮಳ, ಚಿಂತಾಮಣಿಯಿಂದ ಕಾಂತಿ, ಸುರತರುವಿನಿಂದ ಸುಫಲ, ಚಂದ್ರನಿಂದ ಚಂದ್ರಿಕೆ ಹುಟ್ಟುವಂತೆ ಬಸವಣ್ಣನವರ ಪರಮ ಮೂರ್ತ ಸ್ವರೂಪ ಸುಜ್ಞಾನ ಮೂರ್ತಿ ಈ ಇಳೆಗೆ ಚನ್ನಬಸವಣ್ಣನವರ ರೂಪದಲ್ಲಿ ಜನಿಸಿತು ಎಂದು ಲಕ್ಕಣ ದಂಡೇಶ ಹೇಳ್ತಾನೆ. ಮನೆ ತುಂಬ ಬಂಧುಗಳು ಒಬ್ಬರ ಕೈನಿಂದ ಮತ್ತೊಬ್ಬರ ಕೈನಲ್ಲಿ ಆಡಾಡುತ್ತಾ ಲೀಲಾ ವಿನೋದದ ನಡುವೆ ಅಂಗೈನೊಳಗಿನ ಕೂಸು ನೆಲದ ಮೇಲಾಡತೊಡಗಿತ್ತು. ಎದೆ ಕೊಟ್ಟು ಮುಂದಕ್ಕೆ ಹರಿಯಿತು, ಮೊಣಕಾಲೂಡಿ ಹರಿದಾಡಿತು. ತನ್ನ ಪಾದಗಳ ಮೇಲೆ ತಾನು ನಿಂತೆದ್ದಾಗ ಆ ಕೂಸಿನ ಕೈಯೊಳಗಿನ ಆಟದ ಗೆಜ್ಜೆಯ ಬದಲು ಬಿದಿರು ಬೆತ್ತದಿಂದ ಮಾಡಿದ್ದ ಬಿಲ್ಲು ಬಾಣದ ಆಟಿಕೆಗಳಿದ್ದವು. ಚನ್ನಬಸವ ಬೆಳೆ ಬೆಳೆಯುತ್ತ ತನ್ನ ಪಿಳಪಿಳ ಕಣ್ಣುಗಳಿಂದ ಮೊದಲು ನೋಡಿದ್ದೇ ಮಹಾಮನೆಯ ಅಂಗಳದ ದಾಸೋಹವನ್ನು. ತನ್ನ ತೊದಲು ನುಡಿಗಳಿಂದ ಮಾತನಾಡಲು ಆರಂಭಿಸಿದ ಕ್ಷಣದಿಂದಲೇ ಅನುಭವ ಮಂಟಪದ ಅರಿವನ್ನು ಅರಿಯಲು ಪ್ರಾರಂಭಿಸಿಯಾಗಿತ್ತು. ತಿಳಿದವರು ತಿಳಿಯುವಂತೆ, ತಿಳಿಯದವರು ತಿಳಿಯಲಿಚ್ಛಿಸುವಂತೆ ಒಂದೊಂದೇ ಮೆಟ್ಟಿಲುಗಳನ್ನಿಟ್ಟು ಅರಿವೇ ಗುರು, ದಯವೇ ಧರ್ಮ ಎಂಬಿತ್ಯಾದಿ ಬದುಕಿನ ಒಳಮರ್ಮಗಳನ್ನು ಚರ್ಚಿಸುತ್ತಾ ಗುರು ಲಿಂಗ ಜಂಗಮ ದಾಸೋಹ ಪಾದೋದಕ ಪ್ರಸಾದಾದಿ ಸಂಗತಿಗಳನ್ನು ಘನವಾಗಿ ಚರ್ಚಿಸಲು ಆರಂಭಿಸುವ ಹೊತ್ತಿಗಾಗಲೇ ಚನ್ನಬಸವಣ್ಣ ಎಳವೆಯ ಮುಗ್ಧ ಕೌತುಕವನ್ನು ದಾಟಿ ಹುಡುಗಾಟಿಕೆಯ ಹುಡುಗನಾಗಿ ಬೆಳೆದು ನಿಂತುಬಿಟ್ಟಿದ್ದ. ಪ್ರಾಯದಿಂದ ಚಿಕ್ಕವನಾಗಿದ್ದರೂ ಅಭಿಪ್ರಾಯದಲ್ಲಿ ಬಹಳ ಎತ್ತರಕ್ಕೆ ಬೆಳೆದು ನಿಂತುಬಿಟ್ಟಿದ್ದ. ಯಾಕೆಂದರೆ ಚನ್ನಬಸವಣ್ಣ ತನ್ನ ತಾಯ ಗರ್ಭದಲ್ಲಿರುವಾಗಲೇ ಗರ್ಭಲಿಂಗ ಧಾರಣೆಯನ್ನು ಅಣ್ಣ ಬಸವಣ್ಣನವರಿಂದ ಪಡೆದುಕೊಂಡಿದ್ದರು. ಬಸವಣ್ಣನವರ ಪ್ರಕಾರ ಚನ್ನಬಸವಣ್ಣ ಜನ್ಮತಃ ಜ್ಞಾನ ಪರಿಮಳ ಭರಿತ, ಪ್ರಭುದೇವರ ದೃಷ್ಟಿಯಲ್ಲಿ ಅವಿರಳ ಜ್ಞಾನಿ, ಸ್ವಯಂಭು ಜ್ಞಾನಿ, ಅಕ್ಕ ಮಹಾದೇವಿಯವರ ದೃಷ್ಟಿಯಲ್ಲಿ ಸಮ್ಯಜ್ಞಾನಿ, ಎಲ್ಲ ಶರಣರ ದೃಷ್ಟಿಯಲ್ಲಿ ಚನ್ನಬಸವಣ್ಣ ಷಟ್ಸ್ಥಲ ಜ್ಞಾನಿ. ಹನ್ನೆರಡನೆಯ ಶತಮಾನದ ಶರಣ ಸಮೂಹದಲ್ಲಿ ಅಗ್ರಗಣ್ಯವಾದ ಹೆಸರುಗಳಲ್ಲಿ ಚನ್ನಬಸವಣ್ಣನವರದ್ದು ಬಹು ಪ್ರಮುಖವಾದುದು. ಇವರ ಜೀವಿತ ಕಾಲಾವಧಿ ತೀರಾ ಕಡಿಮೆ, ಬದುಕಿದ್ದುದು ಕೇವಲ ಇಪ್ಪತ್ನಾಲ್ಕು ವರ್ಷಗಳು ಮಾತ್ರ ಅಂತ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಹನ್ನೆರಡನೆಯ ಶತಮಾನದ ಯುಗಪುರುಷನು, ಸಾಮಾಜಿಕ ಬದಲಾವಣೆಗಳ ಹರಿಕಾರನು, ಅಸಮಾನತೆಯ ವಿರುದ್ಧ ದನಿಯೆತ್ತಿ ವ್ಯವಸ್ಥೆಯ ಆಕ್ರೋಶಕ್ಕೆ ಗುರಿಯಾದರೂ ಕೈ ಹಿಡಿದ ಕಾರ್ಯವನ್ನ ಎಂದಿಗೂ ಬಿಡಲಿಲ್ಲ.
ಬಸವಣ್ಣನವರ ಸೋದರಳಿಯ ಎಂಬುದಕ್ಕಿಂತಲೂ ತನ್ನ ಸ್ವಸಾಮರ್ಥ್ಯ ಮತ್ತು ಸಾಧನೆಗಳಿಂದ ಮೇಲೆ ಬೆಳೆದ ಕೀರ್ತಿವಂತನಾದ ವ್ಯಕ್ತಿತ್ವ ಚನ್ನಬಸವಣ್ಣಂದು. ಕಲ್ಯಾಣದ ಶರಣರ ವೈಚಾರಿಕ ವೈಜ್ಞಾನಿಕ ವಿಚಾರಗಳ ಕ್ರಾಂತಿಯು ಆದರ್ಶ ಸಮಾಜಕ್ಕೆ ಮುನ್ನುಡಿ ಬರೆದ ಐತಿಹಾಸಿಕ ಕ್ರಾಂತಿಪಥವಾಗಿದೆ. ಅಂದು ಬರೆದ ಅನುಭಾವದ ವಚನ ಸಾಹಿತ್ಯವು ಆಶ್ರಯ ನೀಡಿದ ರಾಜರನ್ನು ಓಲೈಸಲು ಅಥವಾ ವೈಭವೀಕರಿಸಲು ಬರೆದ ಸಾಹಿತ್ಯವಲ್ಲ. ಬದಲಾಗಿ ಜನ ಬದುಕಲಿ, ಜಗ ಬದುಕಲಿ ಎಂದು ಬರೆದ ಮೌಲ್ಯಾಧಾರಿತ ತತ್ವ ಸಿದ್ಧಾಂತದ ಜನಪರ Vachana Saahithya. ಈ ಕಾರಣದಿಂದಲೇ ಅಂದಿನಿಂದ ಇಂದಿನವರೆಗೂ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುತ್ತಾ ವಿಶ್ವದ ಶ್ರೇಷ್ಠ ಮತ್ತು ಅಪರೂಪದ ಸಾಹಿತ್ಯ ಪ್ರಕಾರವಾಗಿ ಉಳಿದುಕೊಂಡು ಬಂದಿದೆ. ಬಸವಣ್ಣ, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ, ಸತ್ಯಕ್ಕ, ಕಾಳವ್ವೆ, ಉರಿಲಿಂಗ ಪೆದ್ದಿಗಳು ಇಂತಿಂಥವರೆಲ್ಲ ಲೋಕಕ್ಕೆ ಬೆಳಕು ನೀಡುವಂತಹ ಪುಣ್ಯದ ಕಾರ್ಯಗಳನ್ನು ಮಾಡಿದವರು. ಇವರ ಸಾಲಿನಲ್ಲಿ ಎದ್ದು ತೋರುವ ವ್ಯಕ್ತಿತ್ವ ಚನ್ನಬಸವಣ್ಣನವರದ್ದು. ಇದಕ್ಕೆ ಕಾರಣ ಅವರ ಅರಿವು ಮತ್ತು ಆಚಾರ, ನಡೆ ಮತ್ತು ನುಡಿಯಲ್ಲಿದ್ದ ಹೊಂದಾಣಿಕೆ. ನಡೆದಂತೆ ನುಡಿಯುವವರನ್ನು, ನುಡಿದಂತೆ ನಡೆಯುವವರನ್ನು ಈ ಲೋಕದ ಜನರು ಮೆಚ್ಚಿಕೊಳ್ಳುವುದು ಅಷ್ಟಕ್ಕಷ್ಟೇ. ಜನರು ಮೆಚ್ಚಲಿ ಎಂದು ಅವರ ಭಾವನೆಗಳಿಗೆ ಅನುಗುಣವಾಗಿ ಬದುಕಿದವರಲ್ಲ ಚನ್ನಬಸವಣ್ಣ. ಬದಲಾಗಿ ಮನಮೆಚ್ಚುವ, ಮನದೊಡೆಯ ಮಹಾದೇವ ಮೆಚ್ಚುವ ಹಾಗೆ ನಡೆದುಕೊಂಡವರು. ಬಸವಣ್ಣನವರ ಅಕ್ಕ ನಾಗಲಾಂಬಿಕೆ ಮತ್ತು ಶಿವದೇವರ ದಂಪತಿಗಳ ಮಗನಾಗಿ ಕ್ರಿಸ್ತ ಶಕ ಸಾವಿರದ ನೂರ ನಲವತ್ತ ನಾಲ್ಕರಲ್ಲಿ ಜನ್ಮ ತಾಳ್ತಾರೆ. ಚನ್ನಬಸವಣ್ಣನವರು ಚಿಕ್ಕವರಾಗಿದ್ದಾಗಲೇ ಆಧ್ಯಾತ್ಮಿಕ ಹಸಿವು ಅವರಲ್ಲಿ ಎದ್ದು ಕಾಣುತ್ತಿತ್ತು. ಅತ್ಯಂತ ಚುರುಕಾದ ಬುದ್ಧಿ, ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಅಸಾಧಾರಣ ಕಾರ್ಯಗಳನ್ನು ಮಾಡಿ ಜನರಿಂದ ಜನಮೆಚ್ಚುಗೆ ಗಳಿಸಿದ ಯುವಕರಾಗಿ ಮಿಂಚಿದ್ದಾರೆ. ಚನ್ನಬಸವಣ್ಣನವರು ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಪ್ರತಿಭಾ ಸಂಪನ್ನರಾಗುವ ಮೂಲಕ ಕಲ್ಯಾಣದ ಕಡೆ ಹೆಜ್ಜೆ ಹಾಕಿ ಬಂದವರು. ತದನಂತರ ಬಸವಣ್ಣನವರ ಮಹಾಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಧರ್ಮೋದ್ಧಾರ ಕಾಯಕದ ಸೇವೆಗೆ ಮುಂದಾಗ್ತಾರೆ. ಹೀಗೆ ಸಮಸ್ತ ಶರಣ ಬಳಗದ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಅವರೆಲ್ಲರ ಪ್ರೀತಿಗೆ ಪಾತ್ರರಾಗಿ ಅನುಭವ ಮಂಟಪದ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ತರುವಾಯ ಅನುಭವ ಮಂಟಪದ ಎಲ್ಲ ಕಾರ್ಯಕಲಾಪಗಳನ್ನ ಚನ್ನಬಸವಣ್ಣನವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿತ್ತು. ಅಲ್ಲಮ ಪ್ರಭುವಿನ ಅಪ್ಪಣೆಯ ಮೇರೆಗೆ ಕಲ್ಯಾಣಕ್ಕೆ ಬಂದಂತಹ ಹಿರಿಯರಾದ ಸಿದ್ದರಾಮ ಶರಣರಿಗೆ ಲಿಂಗಧಾರಣೆಯನ್ನು ಮಾಡಿದ ಕೀರ್ತಿ ಚನ್ನಬಸವಣ್ಣನವರಿಗೆ ಸಲ್ಲುತ್ತೆ. ಅದೇ ರೀತಿ ಅನುಭವ ಮಂಟಪಕ್ಕೆ ಬಂದ ಅಕ್ಕ ಮಹಾದೇವಿಯ ಆಧ್ಯಾತ್ಮಿಕ ಜೀವನದ ಕುರಿತು ಪರಿಪರಿಯಾಗಿ ಪರೀಕ್ಷೆಗೆ ಗುರಿಪಡಿಸಿ ಅಕ್ಕನನ್ನು ವೈರಾಗ್ಯದ ನಿಧಿ ಎಂದು ಹೇಳಿರುವುದು ಸಹ ಚನ್ನಬಸವಣ್ಣನವರಿಗೆ ಸಲ್ಲುತ್ತದೆ. ಇನ್ನು ಇವರ ವ್ಯಕ್ತಿತ್ವದ ಬಗ್ಗೆ ಷಟ್ಸ್ಥಲ ಸಿದ್ಧಾಂತದ ಆಚರಣೆಗಳಲ್ಲಿ ಇವರು ತೆಗೆದುಕೊಂಡ ವೈಚಾರಿಕ ನಿಲುವುಗಳನ್ನು ಎಲ್ಲ ಶಿವಶರಣರು ಸೇರಿಕೊಂಡು ಒಗ್ಗಟ್ಟಿನಿಂದ ಒಪ್ಪಿಗೆ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದನ್ನ ಯಾರೂ ಮರೆಯುವಂತಿಲ್ಲ. ಇನ್ನು ಇವರ ಜೀವನದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ವಿರೂಪಾಕ್ಷ ಪಂಡಿತರ ಚನ್ನಬಸವ ಪುರಾಣ ಮತ್ತು ಇನ್ನಿತರ ಅನೇಕ ಕೃತಿಗಳಲ್ಲಿ ನಾವು ಕಾಣಬಹುದು. ಚನ್ನಬಸವಣ್ಣನವರು ಇನ್ನಷ್ಟು ಕಾಲ ಬದುಕಿದ್ದರೆ ಕನ್ನಡ ನಾಡಿನಲ್ಲಿ ಲಿಂಗಾಯತ ಧರ್ಮದಲ್ಲಿ ಮತ್ತಷ್ಟು ಬದಲಾವಣೆ ಮತ್ತು ಪರಿವರ್ತನೆಯನ್ನು ತರಲು ಸಾಧ್ಯವಾಗುತ್ತಿತ್ತೇನೋ ಅಂತ ಅನ್ನಿಸ್ಬಿಡುತ್ತೆ. ಕಲ್ಯಾಣದಲ್ಲಿ ಶರಣರ ಆಚಾರ ವಿಚಾರಗಳ ನೆಲೆಯಲ್ಲಿ ಬಹುದೊಡ್ಡ ಕ್ರಾಂತಿಯಾಗುತ್ತೆ. ಕ್ರಾಂತಿ ಎರಡು ರೀತಿಯಲ್ಲಿ ನಡೆಯುತ್ತೆ. ಒಂದು ಸಮಗ್ರ ಪರಿವರ್ತನೆ, ಮತ್ತೊಂದು ಆ ಪರಿವರ್ತನೆಯನ್ನು ಅರಗಿಸಿಕೊಳ್ಳಲಾಗದಂತಹ ಪಟ್ಟಭದ್ರ ಹಿತಾಸಕ್ತರಿಂದ ನಡೆದಂತಹ ಹಿಂಸಾಕೃತ್ಯ. ಸಮಗಾರ ಹರಳಯ್ಯನವರ ಮಗ ಶೀಲವಂತ, ಬ್ರಾಹ್ಮಣ ಮಧುವರಸರ ಮಗಳು ನೀಲಾರ ನಡುವೆ ನಡೆದ ಮದುವೆಯೇ ಈ ಹಿಂಸೆಗೆ, ರಕ್ತ ಕ್ರಾಂತಿಗೆ ಕಾರಣವಾಗ್ತದೆ. ಇಪ್ಪತ್ತೊಂದನೆಯ ಶತಮಾನದ ಈ ಅವಧಿಯಲ್ಲಿಯೂ ಕೂಡ ಈ ರೀತಿಯ ಮದುವೆಗಳನ್ನ ಅರಗಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಹನ್ನೆರಡನೆಯ ಶತಮಾನದಲ್ಲಿ ಅದನ್ನ ಅರಗಿಸಿಕೊಳ್ಳಲಿಕ್ಕೆ ಸಾಧ್ಯನಾ? ಶರಣರು ಇಷ್ಟಲಿಂಗಧಾರಿಗಳಾಗಿ ಪೂರ್ವ ಜನ್ಮ ಕಳೆದುಕೊಂಡು ಪುನರ್ಜಾತರಾದವರು, ನರಜನ್ಮ ಕಳೆದುಕೊಂಡು ಹರಜನ್ಮವನ್ನು ಪಡೆದವರು, ತನ್ಮೂಲಕ ಜಾತ್ಯತೀತ ಮನೋಭಾವನೆಯನ್ನ ಮೈಗೂಡಿಸಿಕೊಂಡವರು. ಮನುಷ್ಯ ಮನುಷ್ಯರ ನಡುವೆ ಮದುವೆ ಆಗುವುದು ತಪ್ಪಲ್ಲ ಎಂದು ಸಾರಿ ಹೇಳಿದವರು, ಪ್ರತಿಪಾದಿಸಿದವರು ನಮ್ಮ ಶರಣರು. ಆದರೆ ಇದನ್ನ ಅರಗಿಸಿಕೊಳ್ಳುವ ತಾಕತ್ತು ಅಂದಿನ ಪಟ್ಟಭದ್ರ ಹಿತಾಸಕ್ತರಿಗೆ, ಪ್ರಗತಿ ವಿರೋಧಿಗಳಿಗೆ ಜೀರ್ಣಿಸಿಕೊಳ್ಳಲು ಸಾಧ್ಯ ಆಗಲೇ ಇಲ್ಲ. ತತ್ಪರಿಣಾಮ ಕಲ್ಯಾಣದಲ್ಲಿ ಶರಣರು ಬದುಕುವುದೇ ಕಷ್ಟ ಆಗುತ್ತೆ. ಅನೇಕ ಶಿವಶರಣರ ಕಗ್ಗೊಲೆಯಾಗತ್ತೆ. ಕೆಲವು ಶರಣರು ತಮ್ಮ ಜೀವನಾಡಿಯಂತಿದ್ದ ವಚನದ ಕಟ್ಟುಗಳನ್ನ ತನ್ನ ಬೆನ್ನಿಗೆ ಕಟ್ಟಿಕೊಂಡು ರಾತ್ರೋರಾತ್ರಿ ಕಲ್ಯಾಣದಿಂದ ಬೇರೆ ಬೇರೆ ದಿಕ್ಕಿನತ್ತ ನಡೆದು ಬಿಡ್ತಾರೆ. ಹಾಗೆ ನಡೆದ ಗುಂಪಿನಲ್ಲಿ ಚನ್ನಬಸವಣ್ಣನವರೂ ಒಬ್ಬರಾಗ್ತಾರೆ. ಅವರು ಕೇವಲ ಜ್ಞಾನ ನಿಧಿ ಅಷ್ಟೇ ಆಗಿರ್ಲಿಲ್ಲ, ಸಂದರ್ಭ ಬಂದರೆ ಹೋರಾಟ ಮಾಡುವ ಛಲ ಕೆಚ್ಚು ಸಹ ಅವರಲ್ಲಿ ತುಂಬಿತ್ತು. ವಚನಗಳನ್ನ ಸಂರಕ್ಷಣೆ ಮಾಡುವಲ್ಲಿ ಶಿವ ಶರಣರ ಶ್ರಮ ಬಹಳ ದೊಡ್ಡದು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅನ್ನೋದೇ ನೋವಿನ ಸಂಗತಿ. ಚನ್ನಬಸವಣ್ಣನವರ ತಾಯಿ ಅಕ್ಕನಾಗಮ್ಮ ಮತ್ತು ಶರಣರ ಒಂದು ಗುಂಪು ಉಳವಿಯತ್ತ ಹೊರಟು ಬಿಡ್ತಾರೆ. ಮಾರ್ಗ ಮಧ್ಯದಲ್ಲಿ ದಟ್ಟ ಕಾಡು, ಕಾಡು ಪ್ರಾಣಿಗಳ ಜೊತೆ ವಿಪರೀತ ಪ್ರತಿಕೂಲ ಹವಾಮಾನದ ಕಾರಣ ಮೇಲಾಗಿ ಕಲ್ಯಾಣದಲ್ಲಿ ನಡೆದಂತಹ ಶರಣರ ಯುದ್ಧದಲ್ಲಿ ಚನ್ನಬಸವಣ್ಣನವರಿಗೆ ಗಂಭೀರವಾಗಿ ಗಾಯ ಆಗ್ಬಿಟ್ಟಿರುತ್ತೆ. ಅದರಿಂದ ಚೇತರಿಸಿಕೊಳ್ಳಲಾಗದೆ, ಹೆಚ್ಚು ಕಾಲ ಬದುಕಲಾಗದೆ ಉಳವಿಯಲ್ಲಿಯೇ ತಮ್ಮ ಉಸಿರನ್ನ ಚೆಲ್ಲಿದ್ರು ಅಂತ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ.
ಅದೇನೇ ಇರಲಿ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಸುಮಾರು ಸಾವಿರದ ಏಳುನೂರ ಅರವತ್ತ ಮೂರಕ್ಕಿಂತಲೂ ಹೆಚ್ಚಿನ ವಚನಗಳನ್ನು ರಚನೆ ಮಾಡಿ ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತಕ್ಕೆ ಹೊಸದೊಂದು ಭಾಷ್ಯ, ಹೊಸದೊಂದು ರೂಪವನ್ನು ಕೊಟ್ಟವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಚನ್ನಬಸವಣ್ಣನವರು ಅಲ್ಲಮ ಪ್ರಭುದೇವರ ನಂತರ ಅನುಭವ ಮಂಟಪದ ಅಧ್ಯಕ್ಷರಾಗಿ ಅನುಭಾವ ಗೋಷ್ಠಿಗಳಿಗೆ ಚೈತನ್ಯ ತುಂಬಿದವರು. ಕಿರಿಯ ವಯಸ್ಸಿನಲ್ಲೇ ಹಿರಿಯ ಸ್ಥಾನವನ್ನು ತುಂಬಿದ್ದು ಅವರ ಸಾಧನೆಯ ಸತ್ಫಲ. ಅವರಿಗೆ ಹಿರಿದು ಕಿರಿದು ಎನ್ನುವ ಅಂತರ ಇಲ್ಲ ಎನ್ನುವುದನ್ನು ತೋರಿಸಿಕೊಟ್ಟ ಚನ್ನಬಸವಣ್ಣ ವಯಸ್ಸಿನಿಂದ ಕಿರಿಯರಾಗಿದ್ದರೂ ಹಿರಿಯರಾದ ಸಿದ್ದರಾಮೇಶ್ವರರಿಗೇ ಇಷ್ಟಲಿಂಗ ದೀಕ್ಷೆಯನ್ನ ಕರುಣಿಸಿ ಅಂತಹ ಶಿವಯೋಗಿಗಳಿಗೂ ಗುರುವಾಗಿದ್ದರು ಎನ್ನುವುದು ಗಮನಾರ್ಹ ಸಂಗತಿ. ಗುರುತ್ವ ವಯಸ್ಸನ್ನು ಅವಲಂಬಿಸಿಲ್ಲ ಎನ್ನುವುದಕ್ಕೆ ಅವರೇ ಸಾಕ್ಷಿಯಾಗಿದ್ದಾರೆ. ಒಂದರ್ಥದಲ್ಲಿ ಇಂದು ನಮ್ಮ ಯುವ ಪೀಳಿಗೆಗೆ ಮಾತ್ರವಲ್ಲ, ಎಲ್ಲಾ ವರ್ಗದ ಎಲ್ಲಾ ವಯಸ್ಸಿನ ಜನರಿಗೆ ಚನ್ನಬಸವಣ್ಣನವರ ಬದುಕು ಮತ್ತು ಆ ವಚನಗಳು ಹೆಗ್ಗುರುತು ಆಗಬೇಕಾಗಿದೆ. ಚನ್ನಬಸವಣ್ಣನವರು ತಮ್ಮ ಸೋದರ ಮಾವ ಬಸವಣ್ಣನವರ ವ್ಯಕ್ತಿತ್ವದ ಪ್ರಭಾವ ಮತ್ತು ತಾಯಿ ಅಕ್ಕನಾಗಮ್ಮನವರ ಮಾತೃತ್ವದ ಅಮೃತಧಾರೆಯನ್ನುಂಡು ಅವರನ್ನೇ ಮೀರಿಸುವಂತೆ ತಮ್ಮ ಬದುಕನ್ನು ಕಟ್ಟಿಕೊಂಡವರು. ಅಕ್ಕ ಮಹಾದೇವಿಯಂತಹ ಮಹಾನ್ ಚೇತನದ ಪರಿಚಯವನ್ನ ಅನುಭವ ಮಂಟಪದ ಸದಸ್ಯರಿಗೆ ಮಾಡಿದವರೇ ಚನ್ನಬಸವಣ್ಣ. ಅಷ್ಟೇ ಅಲ್ಲ, ಬಸವಣ್ಣನವರಿಗೂ ಕೂಡ ಕೆಲವೊಮ್ಮೆ ಕೆಲವು ವಿಚಾರಗಳಲ್ಲಿ ಗುರುವಿನಂತಿದ್ರು. ಅನುಭಾವ ಅನುಭಾವವೆಂದೆಂಬರು, ಅನುಭಾವವೆಂಬುದು ನೆಲದ ಮರೆಯ ನಿಧಾನ ಕಾಣಿರೋ, ಅನುಭಾವವೆಂಬುದು ಅಂತರಂಗದ ಶುದ್ಧಿ ಕಾಣಿರೋ, ಅನುಭಾವವೆಂಬುದು ರಚ್ಚೆಯ ಮಾತೆ, ಅನುಭಾವವೆಂಬುದು ಸಂತೆಯ ಸುದ್ದಿಯೇ, ಅನುಭಾವವೆಂಬುದು ಬೀದಿಯ ಪಸರವೇ, ಏನೆಂಬೇ ಹೇಳ ಮಹಾಘನವ. ಕಂಡ ಕಂಡಲ್ಲಿ ಗೋಷ್ಠಿ, ನಿಂದ ನಿಂದಲ್ಲಿ ಅನುಭಾವ, ಬಂದ ಬಂದಲ್ಲಿ ಪ್ರಸಂಗವ ಮಾಡುವ ನಿರ್ಬುದ್ಧಿ ನೀಚರ ಮೆಚ್ಚ ನಮ್ಮ ಕೂಡಲ ಚನ್ನ ಸಂಗಮ ದೇವ. ಎಂತಹ ಅದ್ಭುತವಾದ ಮಾತುಗಳನ್ನು ಚನ್ನಬಸವಣ್ಣ ಹೇಳಿದ್ದಾರೆ. ಅರಿವು, ಆಚಾರ, ಅನುಭಾವಗಳ ಸಂಗಮವಾಗಿದ್ದರೆ ಹಿರಿಯತನ ತನ್ನಿಂದ ತಾನೇ ಬರುವುದು ಎನ್ನುವ ಅಭಿಪ್ರಾಯ ಚನ್ನಬಸವಣ್ಣನವರದ್ದು. ಅವರ ಮತ್ತೊಂದು ವಚನ ಬಹಳ ಸೊಗಸಾಗಿದೆ. ನಿಷ್ಠೆಯುಳ್ಳ ತಂಗೆ ನಿತ್ಯ ನೇಮದ ಹಂಗೇಕೆ, ಸತ್ಯವುಳ್ಳ ತಂಗೆ ತತ್ವ ವಿಚಾರದ ಹಂಗೇಕೆ, ಅರಿವು ಉಳ್ಳ ತಂಗೆ ಅಗ್ವವಣಿಯ ಹಂಗೇಕೆ, ಮನಶುದ್ಧವುಳ್ಳವಂಗೆ ಮಂತ್ರದ ಹಂಗೇಕೆ, ಭಾವಶುದ್ಧವುಳ್ಳವಂಗೆ ಹೂವಿನ ಹಂಗೇಕೆ, ಕೂಡಲ ಚೆನ್ನ ಸಂಗಯ್ಯ ನಿಮ್ಮ ನರಿದಾತಂಗೆ ನಿಮ್ಮ ಹಂಗೇಕೆ. ಆಹಾ, ಎಂತಹ ಅದ್ಭುತವಾದ ಅನುಭವದ ಮಾತು. ಚನ್ನಬಸವಣ್ಣನವರು ಮನೆ ದೈವ, ಕುಲದೈವ ಎಂದು ಹಲವು ದೇವರುಗಳನ್ನು ನಂಬಿದವರಲ್ಲ. ಅವರ ಬದುಕಿನ ಸರ್ವ ಸಿದ್ಧಿಗೆ ವಿಭೂತಿಯೇ ಕಾರಣ ಎನ್ನುವುದನ್ನ ಇಲ್ಲಿ ಪ್ರತಿಪಾದಿಸಿದ್ದಾರೆ. ವಿಭೂತಿಯನ್ನ ಕುರಿತು ಹೇಳಿರ್ತಕ್ಕಂಥ ಅವರ ವಚನ ಗಮನಾರ್ಹ ಮತ್ತು ಮನೋಜ್ಞವಾದದ್ದು. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚೆನ್ನ ಸಂಗಮದೇವ ಶ್ರೀ ವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವಸಾಧನ. ದೇವರೇ ವಿಭೂತಿ ಎನ್ನುವ ವಿಶ್ವಾಸ ಅವರಿಗೆ. ಹಾಗಾಗಿ ಎನಗೆ ವಿಭೂತಿಯೇ ಸರ್ವಸಾಧನ ಎನ್ನುವುದನ್ನು ನಂಬಿ ಅದರಂತೆಯೇ ವಿಭೂತಿಯನ್ನ ಧರಿಸುವ ಮೂಲಕ ತಮ್ಮ ಬದುಕಿನ ಭವ್ಯತೆಯನ್ನ ಹೆಚ್ಚಿಸಿಕೊಂಡವರು. ಏನೆಲ್ಲವನ್ನ ಕರುಣಿಸುವ ಶಕ್ತಿ ವಿಭೂತಿಗೆ ಇದೆ. ಹಾಗಾಗಿ ವಿಭೂತಿಯನ್ನು ಜ್ಞಾನ ಸಂಪತ್ತು ಅಂತ ಕರೆದರು. ಹಣೆಯ ಮೇಲೆ ವಿಭೂತಿ ಧರಿಸುವ ಉದ್ದೇಶ ನಾವು ಜ್ಞಾನಿಗಳಾಗಬೇಕು, ಜ್ಞಾನಿಗಳಾಗಿದ್ದೇವೆ ಎನ್ನುವುದರ ಸಂಕೇತ. ವಿಭೂತಿಯ ಕಾರಣದಿಂದಲೇ ವಿಭೂತಿ ಪುರುಷರಾಗಲು ಸಾಧ್ಯ. ಶರಣರನ್ನು ವಿಭೂತಿ ಪುರುಷರು ಎನ್ನಲಾಗುವುದು. ಎಲ್ಲ ಶರಣರನ್ನು ಜ್ಞಾನ ಮತ್ತು ಕ್ರಿಯೆಗೆ ವಿಶೇಷ ಒತ್ತು ಕೊಟ್ಟವರು. ಈ ವಿಚಾರವಾಗಿ ಚನ್ನಬಸವಣ್ಣನವರ ವಚನ ಅಜ್ಞಾನದ ಕಣ್ಣನ್ನು ತೆರೆಸಿ ಜ್ಞಾನದ ಅರಿವನ್ನು ಮೂಡಿಸುವಂತಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಅಗಾಧವಾದ ಜನಪರ ಸಾಧನೆಯನ್ನ ಮಾಡಿ ಇಡೀ ಶರಣ ಸಂಕುಲದ ವಿಶ್ವಾಸವನ್ನ ಗಳಿಸಿ ಶೂನ್ಯ ಪೀಠದ ಅಧ್ಯಕ್ಷರಾಗುವ ಮೂಲಕ ಸಾವಿರಾರು ವಚನಗಳನ್ನು ರಚಿಸಿ ಲಿಂಗಾಯತ ಧರ್ಮಸ್ಥಾಪನೆಯಲ್ಲಿ ಮುಂಚೂಣಿಯಾಗಿ ನಿಂತು ದಣಿದವರ ನೊಂದವರ ಬಾಳಿಗೆ ಬೆಳಕಾಗಿ ಕಲ್ಯಾಣ ರಾಜ್ಯದ ಸಮಾನತೆಯ ನೀತಿಯ ಮೌಲ್ಯಗಳನ್ನು ಜಗಕ್ಕೆಲ್ಲ ಪಸರಿಸಿ ಮುಗಿಲೆತ್ತರಕ್ಕೆ ಬಸವನ ಧ್ವಜವನ್ನು ಹಾರಿಸಿದ ಹಿರಿಮೆ ಇವರದ್ದು. ಬಸವಣ್ಣನವರು ಕಲ್ಯಾಣದಿಂದ ಗಡಿಪಾರು ಆದ ಮೇಲೆ ಚನ್ನಬಸವಣ್ಣನವರ ಹೆಗಲ ಮೇಲೆ ಎರಡು ಮಹತ್ವದ ಜವಾಬ್ದಾರಿಗಳು ಬೀಳುತ್ತೆ. ಒಂದು, ಬಸವಣ್ಣನವರು ನಿರ್ವಹಿಸುತ್ತಿದ್ದ ಪ್ರಧಾನಮಂತ್ರಿಯ ಹುದ್ದೆಯ ನಿರ್ವಹಣೆ. ಅಂತೆಯೇ ಅವರನ್ನು ಚಿಕ್ಕ ದಣ್ಣಾಯಕರು ಅಂತ ಕರೀತಾ ಇದ್ರು. ಅಲ್ಲಮ ಪ್ರಭುಗಳು ಏರಿದ್ದ ಶೂನ್ಯ ಸಿಂಹಾಸನದ ಎರಡನೆಯ ಪೀಠಾಧ್ಯಕ್ಷರಾಗಿ ಚನ್ನಬಸವಣ್ಣನವರು ಆರೋಹಣ ಮಾಡುವ ಪ್ರಸಂಗ ಬರುತ್ತೆ. ಶೂನ್ಯ ಪೀಠದ ಎರಡನೆಯ ಅಧಿಪತಿಯಾಗಿ ಇಡೀ ಲಿಂಗಾಯತ ಧರ್ಮ ಸಂಸತ್ತನ್ನು ಮುನ್ನಡೆಸುವ ಜವಾಬ್ದಾರಿ ಚನ್ನಬಸವಣ್ಣನವರದಾಗಿತ್ತು ಎಂಬುದು ಗಮನಾರ್ಹ ಸಂಗತಿ. ಆತ್ಮೀಯ ಶರಣ ಬಂಧುಗಳೇ, ಚನ್ನಬಸವಣ್ಣನವರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಅದೊಂದು ಮುಗಿಯಲಾರದ ಕತೆ. ಒಟ್ಟಾರೆಯಾಗಿ ಶ್ರೇಷ್ಠ ಯುವರತ್ನ, ಆಧ್ಯಾತ್ಮಿಕ ಚಿಂತಕ, ಸರ್ವ ಜನಾಂಗದ ಹೆಮ್ಮೆಯ ಪುತ್ರ, ವಿಶ್ವ ಕಂಡ ಧೀಮಂತ ವ್ಯಕ್ತಿತ್ವದ ಯುವ ಚೈತನ್ಯ ಮೂರ್ತಿ, ಛಲಗಾರ, ಸೇವೆಯೇ ಶ್ರೇಷ್ಠ ಜೀವನವೆಂದು ಸಾರಿದ ಸಾಧಕ, ಮೇಧಾವಿ, ಇಂದಿನ ಸಮಾಜದ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿ ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಸಾಗಿಸಿದ ನಮ್ಮ ಆಧ್ಯಾತ್ಮ ವೀರ ಶಿವಶರಣ ನೆಚ್ಚಿನ ಚನ್ನಬಸವಣ್ಣನವರಿಗೆ ನಮ್ಮ ಅಂತರಂಗದ ಅಂತಃಕರಣದ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನಾನು ವಿರಮಿಸ್ತಾ ಇದ್ದೇನೆ. ಮತ್ತೊಬ್ಬರು ಮಹಾಘನ ಶರಣರ ಜೀವನ ಗಾಥೆಯನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಧನ್ಯವಾದಗಳು. Thank you.